ನಮಸ್ಕಾರ, ಪಿವಿ news PEOPLE'S VOICE ಚಾನೆಲ್ಗೆ ಸ್ವಾಗತ. ಗುಡಿಬಂಡೆಯ ಕರ್ನಾಟಕ ಉರ್ದು ಸಾಹಿತ್ಯ ಪರಿಷತ್ ಗ್ರಂಥಾಲಯಕ್ಕೆ ಕನ್ನಡ ಪುಸ್ತಕಗಳನ್ನು ನೀಡುವ ಮೂಲಕ ನವೀನ್ ಕಿರಣ್ ರವರ ಹುಟ್ಟುಹಬ್ಬ ಆಚರಣೆ. ಕೆವಿ ನವೀನ್ ಕಿರಣ್ ರವರ ಹುಟ್ಟುಹಬ್ಬದ ಏಳು ದಿನಗಳ ಸಪ್ತಾಹ. ಸಮಾಜ ಸೇವಕರು, ಶಿಕ್ಷಣ ಪ್ರೇಮಿಗಳು, ಅನ್ನದಾತರು, ರಕ್ತದಾನಿಗಳು ಆದ ಕೆವಿ ನವೀನ್ ಕಿರಣ್ ರವರ ನಲವತ್ತೇಳನೇ ಹುಟ್ಟುಹಬ್ಬದ ಪ್ರಯುಕ್ತ ಗುಡಿಬಂಡೆಯ ಉರ್ದು ಸಾಹಿತ್ಯ ಪರಿಷತ್ತಿಗೆ ಕನ್ನಡ ಪುಸ್ತಕಗಳನ್ನು ಉಚಿತವಾಗಿ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಕರ್ನಾಟಕ ಉರ್ದು ಸಾಹಿತ್ಯ ಪರಿಷತ್ ರಾಜ್ಯಾಧ್ಯಕ್ಷರಾದ ಮಹಮ್ಮದ್ ನಾಸೀರ್ ಮಾತನಾಡಿ, ಕೆವಿ ಪಂಚಗಿರಿ ದತ್ತಿ ಅಧ್ಯಕ್ಷರಾದ ಕೆವಿ ನವೀನ್ ಕಿರಣ್ ರವರ ನಲವತ್ತೇಳನೇ ಹುಟ್ಟುಹಬ್ಬದ ಪ್ರಯುಕ್ತ ಅವರ ಅಭಿಮಾನಿಗಳು ನಮ್ಮ ಗ್ರಂಥಾಲಯಕ್ಕೆ ಕನ್ನಡ ಪುಸ್ತಕಗಳನ್ನು ಉಚಿತವಾಗಿ ನೀಡಿದ್ದಾರೆ. ಗ್ರಂಥಾಲಯಕ್ಕೆ ಬರುವ ಮುಸ್ಲಿಂ ಮಕ್ಕಳು ಕನ್ನಡ ಪುಸ್ತಕಗಳನ್ನು ಓದಿ ಕನ್ನಡ ಕಲಿಯಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ನಮ್ಮ ಗ್ರಂಥಾಲಯದಲ್ಲಿ ಇಂಗ್ಲಿಷ್, ಉರ್ದು ಹಾಗೂ ಕನ್ನಡ ಪುಸ್ತಕಗಳು ಇರುವುದರಿಂದ ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ಸಹಕಾರಿಯಾಗುತ್ತದೆ. ಕೆವಿ ನವೀನ್ ಕಿರಣ್ ರವರಿಗೆ ನೂರು ವರ್ಷ ಆಯುಷು ದೇವರು ಪಾಲಿಸಲಿ, ಅವರಿನ್ನೂ ಸಮಾಜಮುಖಿ ಕಾರ್ಯಗಳನ್ನು ಮಾಡಲಿ, ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಕೆವಿ ನವೀನ್ ಕಿರಣ್ ಅಭಿಮಾನಿ ಸಂಘದ ಜಿಲ್ಲಾಧ್ಯಕ್ಷರಾದ ಗುಂಪು ಮರದ ಆನಂದ್ ಮಾತನಾಡಿ, ನವೀನ್ ಕಿರಣ್ ರವರ ನಲವತ್ತೇಳನೇ ಹುಟ್ಟುಹಬ್ಬದ ಐದನೇ ದಿನದ ಸಪ್ತಾಹದ ಪ್ರಯುಕ್ತ ಇಂದು ಗುಡಿಬಂಡೆಯ ಕರ್ನಾಟಕ ಉರ್ದು ಸಾಹಿತ್ಯ ಪರಿಷತ್ ಗ್ರಂಥಾಲಯಕ್ಕೆ ಉಚಿತ ಕನ್ನಡ ಪುಸ್ತಕಗಳನ್ನು ನೀಡಲಾಯಿತು. ಕನ್ನಡ ಪುಸ್ತಕಗಳನ್ನು ಓದಿ ಕನ್ನಡ ಕಲಿಯಲು ಅವಕಾಶವಾಗುತ್ತದೆ. ರಾಷ್ಟ್ರ ನಾಯಕರ, ಕವಿಗಳ, ಸಮಾಜ ಸುಧಾರಕರ ಕನ್ನಡ ಪುಸ್ತಕಗಳನ್ನು ನೀಡಿದ್ದೇವೆ. ಜೊತೆಗೆ ಸಿ ವಿ ವೆಂಕಟರಾಯಪ್ಪನವರ ಜೀವನ ಚರಿತ್ರೆಯ ಪುಸ್ತಕವನ್ನು ನೀಡಿದ್ದೇವೆ. ಕೆವಿ ನವೀನ್ ಕಿರಣ್ ರವರ ಸಾಧನೆಗಳ, ಸಮಾಜ ಸೇವೆ, ರಕ್ತದಾನದ ಬಗ್ಗೆ ಸಂಘದ ಸದಸ್ಯರಿಗೆ ತಿಳಿಸಲಾಯಿತು. ಕಾರ್ಯಕ್ರಮದಲ್ಲಿ ಕರ್ನಾಟಕ ಉರ್ದು ಸಾಹಿತ್ಯ ಪರಿಷತ್ ಸದಸ್ಯರಾದ ಖಲೀಲ್ ಪಾಷಾ, ಜಿಲಾನಿ, ಡಾಕ್ಟರ್ ರಾಜೇಶ್, ಪರಿಸರವಾದಿ ನಿತಿನ್ ಮುಂತಾದವರು ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿ ಮಾಡಿದರು.
ಮತ್ತು ಅಕ್- ಅಕ್ಬರ್ನ ಕಥೆಗಳಾಗ್ಬೋದು, ಒಳ್ಳೊಳ್ಳೆ ಕಥೆಗಳನ್ನ. ಯಾಕಂದ್ರೆ ಈ ಗ್ರಂಥಾಲಯಕ್ಕೆ ಹಲವಾರು ಮಕ್ಕಳು ಬರ್ತಾರೆ ಓದೋದಕ್ಕೆ. ಅವರು ಕನ್ನಡ ಕಲಿಬೇಕು. ಕನ್ನಡವನ್ನು ಈ ಕನ್ನಡ ಬುಕ್ಗಳನ್ನು ತೆಗೆದುಕೊಂಡು ಆ ಬುಕ್ಗಳನ್ನು ಓದಿ ಕನ್ನಡ ಪ್ರಶಸ್ತಿಬೇಕನ್ನೋ ಉದ್ದೇಶದಿಂದ ನಮ್ಮ ಈ ಒಂದು ಕರ್ನಾಟಕ ಉರ್ದು ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರಾದ ನಾಜೀರ್ ಅವರು ಈ ಗ್ರಂಥಾಲಯ ಸ್ಥಾಪನೆ ಮಾಡಿದ್ದಾರೆ. ಎಲ್ಲ ರೀತಿಯ ಒಂದು ಪುಸ್ತಕಗಳು ಅದರಲ್ಲಿದೆ, ಕನ್ನಡ, ಇಂಗ್ಲೀಷ್ ಎಲ್ಲ ಕೂಡ. ಆದರೆ ನಾವು ನಮ್ಮ ನವೀನ್ ಕಿರಣ್ ಹುಟ್ಟುಹಬ್ಬದ ಪ್ರಯುಕ್ತ ಕನ್ನಡದ ಪುಸ್ತಕಗಳನ್ನು ಕನ್ನಡ ಬೆಳೆಸಬೇಕು, ಉಳಿಸೋ ಅನ್ನೋ ಉದ್ದೇಶ ಉದ್ದೇಶದಿಂದ ಈ ಕನ್ನಡದ ಪುಸ್ತಕಗಳನ್ನು ಅವ್ರಿಗೆ ನೀಡ್ತಾ ಇದ್ದೀವಿ. ಈ ಇಲ್ಲಿ ಗ್ರಂಥಾಲಯದಲ್ಲಿಟ್ಟು ಅವರು ಮಕ್ಕಳಿಗೆ ಓದಿಸ ಪ್ರತಿ ವಾರ ಭಾನುವಾರ ದಿವಸ ಮಕ್ಕಳೆಲ್ಲ ಬಂದು ಓದ್ಕೊಂಡು ಹೋಗುವಂಥ ಒಂದು ರೂಢಿಯಾಗಿದೆ. ಈ ರೀತಿ ಕನ್ನಡವನ್ನು ಕಲಿಸ್ಬೇಕು. ಪ್ರತಿಯೊಬ್ಬರು ಮುಸ್ಲಿಂ ಆಗ್ಬೋದು, ಹಿಂದೂ ಆಗ್ಬೋದು, ಕನ್ನಡ ಕಡ್ಡಾಯವಾಗಿ ಕಲಿಯಬೇಕನ್ನೋ ಉದ್ದೇಶದಿಂದ ಅವರ ಆ, ನವೀನ್ ಕಿರಣ್ ಹುಟ್ಟುಹಬ್ಬದ ಪ್ರಯುಕ್ತ ಈ ಒಂದು ಪುಸ್ತಕಗಳನ್ನು ಆ ಗ್ರಂಥಾಲಯಕ್ಕೆ ನೀಡ್ತಾ ಇದ್ದೀವಿ. ಇದು.